ಚಂದ್ರನೆಂಬ ಗ್ರಹವು ತಾನು ಅಂದು ಸೌಖ್ಯ ಕೊಡುವನ್ನವನು ಇಂದು ಶಾಂತ ರೂಪ ಗೆಳೆಯ ವಿಕ್ರಮರಾಯ, ಇಂದು ಶಾಂತ ರೂಪ ಗೆಳೆಯ.
ಶೇಖರಣನ್ ಮಗ. ಮಗನ? ಅಪ್ಪ ಮಗ ಅವರಿಬ್ರು.
ಸರ್ವ ವೃಕ್ಷಕ್ಕೆ ದೊರೆಯು ತಾನು, ಸರ್ವ ಜನಕ್ಕೆ ಹರುಷಿ ತಾನು, ಶಿವನ ಸೆರೆಗೆ ಯೋಗ್ಯ ತಾನೆನ್ನ ವಿಕ್ರಮರಾಯ, ಶಿವನ ಸೆರೆಗೆ ಯೋಗ್ಯ ತಾನೆನ್ನ. ಗ್ರಹದಾತೆಯನ್ನು ಜನಕ್ಕೆಲ್ಲ ಯೋಗ್ಯ ತಾನು, ಮಂಗಳಾತ್ಮ ಚಂದ್ರ ಕೇಳೆನ್ನ ವಿಕ್ರಮರಾಯ, ಮಂಗಳಾತ್ಮ ಚಂದ್ರ ಕೇಳೆನ್ನ. ಚಂದ್ರನೆಂಬುವ ಗ್ರಹವು ತಾನು, ಚಂದ್ರನೆಂಬುವ ಗ್ರಹವು ತಾನು ಅಂದು ಸೌಖ್ಯ ಕೊಡುವನ್ನೋನು ಎಂದು ಶಾಂತ ರೂಪ ಗೆಳೆಯ ವಿಕ್ರಮರಾಯ, ಎಂದು ಶಾಂತ ರೂಪ ಗೆಳೆಯ.
ಮಹಾರಾಜ, ಇಂದಿನ ಚರ್ಚಾಗೋಷ್ಠಿಯಲ್ಲಿ ಪಾಲ್ಗೊಳ್ಳುವಂತಹ ಗ್ರಹ ಯಾವುದು ಗೊತ್ತುಂಟೆ?
ಆಹಾ.
ಅದುವೇ ಚಂದ್ರಗ್ರಹವಯ್ಯ. ಈ ಚಂದ್ರನೆಂದರೆ ಸಾಮಾನ್ಯದವನೆಂದು ಗ್ರಹಿಸಿಕೊಳ್ಳಬೇಡ.
ಅಂದ್ರೆ
ಯಾಕೆ ಗೊತ್ತುಂಟೆ? ಅಜಚಂದ್ರ ನಮಸ್ತುಭ್ಯಂ ನಮಸ್ತೆ ಶಿವರೂಪಿಣಿ ಸೋಮಾಯ ಸೌಮ್ಯರೂಪಾಯ ನಮಸ್ತೆ ಮೃತ್ಯುರೂಪಿಣಿ ಎನ್ನುವುದಾಗಿ ಈತನ ಬಗ್ಗೆ ಬಲ್ಲವರೊಂದು ನುಡಿಯನ್ನಾಡಿದ್ದಾರೆ.
ಆ ಹ್ಮ್ ಆ
ಅಷ್ಟೇ ಅಲ್ಲಯ್ಯ, ಹಗಲಿನಲ್ಲಿ ಸೂರ್ಯನ ತಾಪಕ್ಕೆ ಬಳಲಿರುವಂತಹ ಪ್ರತಿಯೊಂದು ಸೃಷ್ಟಿ ಜೀವಿಗಳಿಗೆ ರಾತ್ರಿಯ ಕಾಲದಲ್ಲಿ ಇಬ್ಬನಿಯಂತೆ ಮಳೆ ಸುರಿಸುವುದರ ತನ್ಮೂಲಕವಾಗಿ ತಂಪಾದ ವಾತಾವರಣ ನೀಡುತ್ತಾ ಇದ್ದಾನೆ.
ಆ ಓಹೋ.
ಅಷ್ಟೇ ಅಲ್ಲ ಭೂಪಾಲ, ಆ ಈಶನ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂತ ಸೋಮನಾಥನನ್ನ ಪ್ರತಿನಿಧಿಸುವಂತ ಏಕೈಕ ಗ್ರಹ ಈ ಚಂದ್ರನಾಗಿದ್ದಾನೆ.
ಓಹೋ.
ಮಾತ್ರವಲ್ಲ, ಸಮುದ್ರ ಮಥನದಲ್ಲಿ ಉದ್ಭವಕ್ಕೆ ಬಂದಿರುವಂತ 14 ರತ್ನಗಳಲ್ಲಿ ಒಂದಾಗಿರುವಂತ ಈ ಚಂದ್ರ ಇಂದಿಗೂ ಸಹ ಈಶನ ಜಟೆಯಲ್ಲಿ ಪ್ರಚಲಿಸುವುದರ ತನ್ಮೂಲಕವಾಗಿ ಚಂದ್ರಶೇಖರ ಎನ್ನುವಂತಹ ಹೆಗ್ಗಳಿಕೆಗೆ ಪಾತ್ರನಾಗಿದ್ದಾನೆ.
ಓಹೋ.
ಹಾಗಾಗಿ ಈ ಚಂದ್ರನೇ ಶ್ರೇಷ್ಠ ಜ್ಯೇಷ್ಠ ಎನ್ನುವುದಾಗಿ ತಮ್ಮಲ್ಲಿ ತರ್ಕವನ್ನು ಮಂಡಿಸ್ತಾ ಇದ್ದೇನಯ್ಯ.
ಕ್ರಿಯೆಗೆ ಒಂದು ಪ್ರತಿಕ್ರಿಯೆ ಅನ್ನೋದು ಬೇಕು.
ಹ್ಮ್.
ಸೂರ್ಯನ ಉರಿತಾಪಕ್ಕೆ ಪ್ರತಿಯಾಗಿ ತಂಪನ್ನು ಚೆಲ್ಲುವುದರ ಮುಖೇನವಾಗಿ ಆ ಸೂರ್ಯನ ಉರಿತಾಪವನ್ನು ತಣ್ಣಗಾಗಿಸುತ್ತಾನೆ.
ಹಾ, ಸತ್ಯ.
ರಾತ್ರಿಯ ಕಾಲಘಟ್ಟದಲ್ಲಿ ಇಬ್ಬನಿಯಂತೆ ಮಳೆಯನ್ನು ಚೆಲ್ಲುವುದರ ಮುಖೇನವಾಗಿ ಈ ಪೃಥ್ವಿಯಲ್ಲಿರುವಂತಹ ವೃಕ್ಷ ಜಾತಿಯನ್ನೇ ಸಂರಕ್ಷಿಸುತ್ತಾ ಇದ್ದಾನೆ.
ಹೌದು,
ಮಾತ್ರವಲ್ಲ, ಮಾನವನ ದೇಹಕ್ಕೆ ಬೇಕಾಗುವಂತಹ ಔಷಧೋಪಚಾರಗಳು ಸೃಷ್ಟಿಯಾಗುವಂಥದ್ದು ಚಂದ್ರದೇವನಿಂದ.
ಸತ್ಯ.
ಭಗವಂತನಾದಂಥ ಪರಮೇಶ್ವರನು ಸದಾಕಾಲವು ಶಾಂತನನ್ನಾಗಿಸಬೇಕೆಂಬ ಘನೋದ್ದೇಶದಿಂದ ಅವನ ಶಿರದಲ್ಲೇ ರಾರಾಜಿಸುವುದರ ಮುಖೇನವಾಗಿ ಶಿವನನ್ನೇ ಶಾಂತನನ್ನಾಗಿಸ್ತಾನಂತಾದರೆ ಚಂದ್ರದೇವ ಶ್ರೇಷ್ಠ ಎಂಬುದಾಗಿ ಒಪ್ಪಿಕೊಳ್ಳುವುದರೊಂದಿಗೆ ಆ ಚಂದ್ರದೇವನಿಗೂ ವಿಕ್ರಮನ ಅನಂತ ಪ್ರಣಾಮಗಳು.
ಹ್ಮ್ ಹ್ಮ್ ಹ್ಮ್.
ಹೇಳಿ ಮುಂದಿನ ಗ್ರಹದ ಮೇಲೆ ಬರಮಾಡಿ ಸಭೆ.
ಇನ್ನೊಬ್ಬರು ಪುರೋಹಿತರು ಬರ್ತಾರೆ.
ಸ್ವಾಮಿ.
ಉಪಾಚರಕ್ಕೆ ಸಡಗರದ ಆರೋಗ್ಯ ಕೊಡುವನು ಬಿಡದಂತೆ.
ಬಹು ಶ್ರೇಷ್ಠ ಜನಕ್ಕೆ.
ಮಹಾರಾಜ, ಮೂರನೇ ಗ್ರಹವೆಂದರೆ ಮಂಗಳ. ಮಂಗಳನೆಂದರೆ ಸಾಮಾನ್ಯದವನಲ್ಲ, ಮಿಂಚಿನಂತೆ ಪ್ರಕಾಶಮಾನವುಳ್ಳವನಾಗಿದ್ದಾನೆ. ಭೂದೇವಿಗೆ ವರಸಿಕೊಂಡಿದ್ದಾನೆ. ಯಾರು ಇವನನ್ನು ಪೂಜಿಸ್ತಾರೋ ಅಂತವರಿಗೆ ಭೋಗ ಭಾಗ್ಯಗಳನ್ನು ಕೊಡ್ತಾ ಇದ್ದಾನೆ. ಮಾತ್ರವಲ್ಲ, ಜಾತಿಯಲ್ಲಿ ಹೀನನಾದರೂ ನೀತಿಯಲ್ಲಿ ಭಾರಿ ಶ್ರೇಷ್ಠ ಎನಿಸಿಕೊಂಡಿದ್ದಾನೆ. ಇವನು ಕ್ರೂರ ಜಾತಿ.
ಹೌದು
ಗುರುವಮ್ಮ ಶ್ರೇಷ್ಠನ ಗುರುವ ಬಲವಂತ ಗುರುವಿಗಿಂತಧಿಕಾರ ಓ ಯಾರಿಲ್ಲ ಜಗದೇ, ಓ ಯಾರಿಲ್ಲ ಜಗದೇ. ಗುರುವಿನ ಮಹಿಮೆಯ ಪೇಳಲು ಸಾಧ್ಯವೇ ಯಾರಿಗೋಲವಲ್ಲ. ಓ ಕೇಳಯ್ಯ ರಾಯ, ಓ ಕೇಳಯ್ಯ ರಾಯ. ಎಲ್ಲೋ ತೆತ್ತಿಸ ಕೋಟಿ ದೇವರು ಭಜಿಸರು ಏನು ಪೆನಲ ಎನ್ನೋ. ಓ ಇಂದ್ರನೋ ಮೊದಲು, ಓ ಇಂದ್ರನೋ ಮೊದಲು. ಜ್ಞಾನಕ್ಕೆ ಪೂಜ್ಯನೋ ಜ್ಞಾನಕ್ಕೆ ಪೂಜ್ಯನೋ ಅನುಮಾನ ಹರಿಸುನು ಘನವುಳ್ಳ ಬ್ರಾಹ್ಮಣ. ಓ ಕುಲದ.
ಮಹಾರಾಜ, ಇಂದಿನ ಚರ್ಚೆಯಲ್ಲಿ ಪಾಲ್ಗೊಳ್ಳುವಂತಹ ಗ್ರಹ ಯಾವುದು ಗೊತ್ತುಂಟೆ? ಅದುವೇ ಗುರುಗ್ರಹವಯ್ಯ. ಈ ಗುರುವೆಂದರೆ ಸಾಮಾನ್ಯದವನೆಂದು ಗ್ರಹಿಸಿಕೊಳ್ಳಬೇಡ. ಗು ಎಂದರೆ ಕತ್ತಲು, ರು ಎಂದರೆ ಬೆಳಕು. ಕತ್ತಲೆಯಲ್ಲಿರುವಂತಹ ಪ್ರತಿಯೊಂದು ಸೃಷ್ಟಿ ಜೀವಿಗಳನ್ನ ಬೆಳಕಿನತ್ತ ಕೊಂಡೊಯ್ಯುವನೇ ಗುರುವಾಗಿದ್ದಾನೆ. ಮಾತ್ರವಲ್ಲ, ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವುದಾಗಿ ಹೇಳಲ್ಪಟ್ಟಿದೆ. ಅಂದ್ರೆ ಗುರು ತ್ರಿಮೂರ್ತಿಗಳ ತತ್ಸ್ವರೂಪವೇ ಗುರುವಾಗಿದ್ದಾನೆ. ಒಮ್ಮೆ ಗುರುಗ್ರಹವನ್ನು ಆರಾಧಿಸಿದರೆ ಅಂತ ಆದರೆ ತ್ರಿಮೂರ್ತಿಗಳನ್ನೇ ಆರಾಧಿಸಿದಷ್ಟು ಸತ್ಫಲಗಳು ದೊರೆಯುತ್ತದೆ ಮಹಾರಾಜ. ಅಷ್ಟೇ ಅಲ್ಲ ಭೂಪಾಲ, ಒಂದು ಏಕಶಿಲ ಬಂಡೆಯನ್ನು ಕೆತ್ತಿ ಸುಂದರ ಆಕೃತಿಯನ್ನಾಗಿಸಬೇಕಂತಾದರೆ ಓರ್ವ ಶಿಲ್ಪಿ ಮುಖ್ಯವಾಗಿ ಬೇಕಾಗ್ತಾನೆ ಅಲ್ವಾ? ಹಾಗೆಯೇ ಬಂಡೆಯೋಪಾದಿಯಲ್ಲಿ ಜನ್ಮ ಎತ್ತಿರುವಂತ ಮನುಷ್ಯನನ್ನ ತಿದ್ದಿ ತೀಡುವುದರ ಮುಖೇನವಾಗಿ ಜ್ಞಾನ ಸಂಪತ್ತನ್ನಿತ್ತಿ ಜಯದತ್ತ ಕೊಂಡೊಯ್ಯುತ್ತಾನೆ ಎಂತಾದ ಮೇಲೆ ಈ ಗುರುವೇ ಶ್ರೇಷ್ಠ ಅಲ್ವಾ? ಹಾಗಾಗಿ ಈ ನಿಮ್ಮ ಸಭಾಸ್ಥಾನದಲ್ಲಿ ತರ್ಕವನ್ನು ಮಂಡಿಸ್ತಾ ಇದ್ದೇನೆ. ಈ ಗುರುವೇ ಶ್ರೇಷ್ಠ.
ಭೂಸುರರು ಕತ್ತಲಿನಲ್ಲಿರುವವನು ಬೆಳಕಿನತ್ತ ಸಾಗಿಸುವವನು ಗುರುವಾಗಿದ್ದಾನೆ.
ಹೌದು.
ಮಾತ್ರವಲ್ಲ, ಮನುಷ್ಯನ ಮಾಂಸದ ಮುದ್ದೆಯೋಪಾದಿಯಲ್ಲಿ ಬಂಡೆಯೋಪಾದಿಯಲ್ಲಿ ಜನ್ಮವೆತ್ತುತ್ತಾನೆ. ಬುದ್ಧಿವಂತನಂತ ಶಿಲ್ಪಿಯ ಕೈಚಳಕಕ್ಕೆ ಸಿಲುಕಿದಾಗ ಬಂಡೆಯೊಂದು ಹೇಗೆ ಸುಂದರಮಯಂತ ಶಿಲಾಕೃತಿಯೊಂದು ಸೃಷ್ಟಿಯಾಗುತ್ತದೆಯೋ ಅದೇ ರೀತಿಯಾಗಿ ಮಾಂಸದ ಮುದ್ದೆಯೋಪಾದಿಯಲ್ಲಿ ಜನ್ಮವಿತ್ತಂತ ಮಾನವನನ್ನು ತಿದ್ದಿ ತೀಡುವುದರ ಮುಖೇನವಾಗಿ ಪ್ರಾಪಂಚಿಕವಾದಂಥ ಜ್ಞಾನವನ್ನು ಕಲ್ಪಿಸುತ್ತಾನಂತಾದರೆ ಈ ಗುರುಗ್ರಹ ಶ್ರೇಷ್ಠ ಎಂಬುದಾಗಿ ಒಪ್ಪಿಕೊಳ್ಳುವುದರೊಂದಿಗೆ ಆ ಗುರುವಿಗೂ ವಿಕ್ರಮನ ಅನಂತ ಪ್ರಣಾಮಗಳು. ಹೇಳಿ ಮುಂದಿನ ಗ್ರಹದ ಮಹಿಮೆ.
ಶುಕ್ರನ ಬಗ್ಗೆ ಹೇಳುತ್ತೇನೆ, ಚಿತ್ತವಿಟ್ಟು ಲಾಲಿಸಬೇಕು.
ಹೇಳಿ ನೋಡು.
ಶುಕ್ರನೆಂಬುವನವನು ವಿಕ್ರಮರಾಯ ಕೇಳೋ. ಶುಕ್ರನೆಂಬುವನವನು ವಿಕ್ರಮರಾಯ ಕೇಳೋ. ಸಹಕಾರ ದೈತರಿಗೆ, ಸಹಕಾರ ದೈತರಿಗೆ ಆಗ ತಾನೇ ಆನೋ, ಆಗ ತಾನೇ ಆನೋ. ಆತನ ಪರಾಕ್ರಮಗೆ ಮೂರ್ಜಗತಲ್ಲನ್ಸೆ, ಆತನ ಪರಾಕ್ರಮಗೆ ಮೂರ್ಜಗತಲ್ಲನ್ಸೆ. ಮಂತ್ರ ಸಂಜೀವಿನಿ, ಮಂತ್ರ ಸಂಜೀವಿನಿ ಆತನಲ್ಲೇರಾದೋ, ಆತನಲ್ಲೇರಾದೋ. ಶುಕ್ರನೆಂಬುವನವನು ವಿಕ್ರಮರಾಯ ಕೇಳೋ. ಶುಕ್ರನೆಂಬುವನವನು ವಿಕ್ರಮರಾಯ ಕೇಳೋ. ಸಹಕಾರ ದೈತರಿಗೆ, ಸಹಕಾರ ದೈತರಿಗೆ ಆಗ ತಾನೇ ಆನೋ, ಆಗ ತಾನೇ ಆನೋ.
ಮಹಾರಾಜ, ಇಂದಿನ ಚರ್ಚೆಯಲ್ಲಿ ಪಾಲ್ಗೊಳ್ಳುವಂತಹ ಗ್ರಹ ಯಾವುದು ಗೊತ್ತುಂಟೆ? ಅದುವೇ ಶುಕ್ರಗ್ರಹವಯ್ಯ. ಈ ಶುಕ್ರನೆಂದರೆ ಸಾಮಾನ್ಯದವೆಂದು ಗ್ರಹಿಸಿಕೊಳ್ಳಬೇಡ. ಸಿಂಹಿಕೆಯ ಗರ್ಭಸಂಜಾತನಾಗಿದ್ದಾನೆ, ರಕ್ಕಸರ ಕುಲಗುರು ಎನಿಸಿಕೊಂಡಿದ್ದಾನೆ ಮಹಾರಾಜ.
ಆಹಾ.
ಆಮೇಲೆ ಸತ್ತವರನ್ನ ಮರಳಿ ಬದುಕಿಸುವಂತಹ ವೃತ್ತಿ ಸಂಜೀವಿನಿ ಮಂತ್ರವಿದ್ಯೆಯು ಸಹ ಈತನಲ್ಲಿದೆ.
ಓಹೋ.
ಸತ್ತರು ಅಂತಾದ್ರೆ ಎಲ್ಲರೂ ಸತ್ತರೆ ಮರಳಿ ಬದುಕಿಸುವಂತದ್ದಲ್ಲ, ಯಾರು ಧರ್ಮ ಮಾರ್ಗದಲ್ಲಿ ನಡೆಯುತ್ತಾರೋ ಅಂತವರನ್ನ ಮರಳಿ ಬದುಕಿಸುವಂತಹ ಪ್ರಯತ್ನ ಈ ಶುಕ್ರನದ್ದಾಗಿದೆ. ಅಷ್ಟೇ ಅಲ್ಲ ಭೂಪಾಲ, ಒಮ್ಮೆ ಈ ಶುಕ್ರನ ದೆಸೆ ಎನ್ನುವಂಥದ್ದು ಮನುಷ್ಯನ ಜನ್ಮಕುಳಿಯಲ್ಲಿ ಪ್ರವೇಶ ಮಾಡಿತು ಅಂತ ಆದ್ರೆ ಆ ವ್ಯಕ್ತಿಯನ್ನ ಹಿಮ್ಮೆಟ್ಟಿಸುವುದಕ್ಕೆ ಅಸಾಧ್ಯವಯ್ಯ. ಹಾಗಾಗಿ ತಾವು ಈ ಶುಕ್ರನನ್ನು ಅನನ್ಯ ಭಕ್ತಿಯಿಂದ ಆರಾಧಿಸಿದ್ರಿ, ಒಮ್ಮೆ ಪೂಜಿಸಿದ್ರಿ ಅಂತ ಆದ್ರೆ ಈ ಉಜ್ಜಯಿನಿಪುರದ ಬಕ್ಕಸ ಭಂಡಾರವೇ ತುಂಬಿ ತುಳುಕುವುದರ ಮುಖೇನವಾಗಿ ಉಜ್ಜಯಿನಿಪುರವೇ ಏಳಿಗೆ ಎತ್ತ ಹೊಂದುತ್ತದೆ ಎನ್ನುವುದಕ್ಕೆ ಮರು ಮಾತಿಲ್ಲ ಮಹಾರಾಜ. ಹಾಗಾಗಿ ಈ ಶುಕ್ರನೇ ಶ್ರೇಷ್ಠ ಎನ್ನುವುದಾಗಿ ತಮ್ಮಲ್ಲಿ ತರ್ಕ ಮಂಡನೆ.
ಅಲ್ಲ, ನಿಮಗೆಲ್ಲ ಶುಕ್ರದಶೆ ಸ್ವಲ್ಪ ತಿರುಗಿದೆ ಅಂತ ಕಾಣ್ತದೆ ಅಲ್ವಾ?
ಹಾಗೇನಿಲ್ಲ ಭೂಪಾಲ.
ರೂಢಿಪೂರ್ವಕವಾಗಿ ನಾನು ಯೋಚನೆ ಮಾಡಬೇಕಲ್ವಾ?
ಪ್ರತ್ಯಕ್ಷವಾಗಿ ಲಕ್ಷ್ಮೀದೇವಿಯ ಸೋದರನೆನಿಸಿಕೊಂಡಿದ್ದಾನೆ. ಮಾತ್ರವಲ್ಲ, ಮೃತ ಸಂಜೀವಿನಿ ಮಂತ್ರವನ್ನು ಕಲಿಯುವುದರ ಮುಖೇನವಾಗಿ ದೇವ ದೈತ್ಯರ ಸತ್ವವನ್ನು ಗುಂದಿಸುತ್ತಾನೆ. ಅಂದರೆ ಎಲ್ಲರ ಸತ್ವವನ್ನು ಗುಂದಿಸುವಂತಹ ಸಾಮರ್ಥ್ಯವು ಈತನಿಗುಂಟು, ಮತ್ತೆ ಎಲ್ಲರನ್ನು ಪುನಃ ಬದುಕಿಸುವಂತಹ ಸತ್ವವು ಈತನಲ್ಲುಂಟು ಎಂಬ ಅರ್ಥ ಅಲ್ವಾ?
ಹೌದು.
ಮಾತ್ರವಲ್ಲ, ಈ ಶುಕ್ರದೇವ ಯಾರ ಬದುಕಿನಲ್ಲಿ ಒಲೆದ ಅಂತಾದರೆ ಅವರಿಗೆ ಲಕ್ಷ್ಮೀ ಕಟಾಕ್ಷವಾಗ್ತದೆ.
ಸತ್ಯ.
ಆಡು ಮಾತೊಂದುಂಟು, ಯಾರಾದರೂ ಸ್ವಲ್ಪ ಮೇಲ್ಮಟ್ಟದ ಹಂತಕ್ಕೆ ತಲುಪಿದ್ರು ಅಂತಾದರೆ ಜನಸಾಮಾನ್ಯರು ಆಡಿಕೊಳ್ಳುವಂಥ ಮಾತೇನು, ನಿನಗೆಲ್ಲೋ ಶುಕ್ರದಶೆ ತಿರುಗಿದೆ ಎಂಬುದಾಗಿ.
ಹೌದು.
ಅಂದರೆ ಶುಕ್ರದಶೆ ತಿರಿದಾಗ ಮಾನವನ ಮೌಲ್ಯ ಎಂಬುದು ಅಭ್ಯುದಯಕ್ಕೆ ಹೋಗ್ತದೆ ಅಂತ ಆದರೆ ಅಭ್ಯುದಯಕ್ಕೆ ಮೂಲ ಪುರುಷನೇ ಶುಕ್ರದೇವನಾಗ್ತಾನಲ್ವ?
ಹೌದು.
ಆ ಉದ್ದೇಶವನ್ನು ಇಟ್ಟುಕೊಂಡು ಆ ಶುಕ್ರದೇವನಿಗೂ ವಿಕ್ರಮನ ಅನಂತ ಪ್ರಣಾಮಗಳು. ಹೇಳಿ ಮುಂದಿನ ಗ್ರಹದ ಮಹಿಮೆಯನ್ನು ಪುನಃ ತಮಗೆ.
ಇನ್ನೊಂದು ಉಪಾಯ ಇದ್ರೆ ಬರ್ತಾನೆ.
ಅಬ್ಬಬ್ಬಬ್ಬ.
ನಮಸ್ಕಾರ ಸ್ವಾಮಿ, ಹೇಗೆ ಬನ್ನಿ, ಹೇಗೆ ಬನ್ನಿ.
ಮಹಾರಾಜ, ಇಲ್ಲಿಯವರೆಗೆ ಗ್ರಹಗಳ ವಿಚಾರವಾಗಿ ಕೇಳಿದ್ದೀರಿ. 6 ದಿನಗಳ ಕಾಲ ಕಳೆದು ಹೋಯಿತು.
ಹೌದು.
ಈಗ 7ನೇ ದಿನ 2 ಗ್ರಹಗಳ ವಿಚಾರ ಹೇಳಲಿಕ್ಕೆ ಬಂದವನ.
ಎರಡು ಗ್ರಹಗತಿಗಳ ಬಗ್ಗೆ ಇದುವರೆಗೂ ಒಂದೊಂದು ದಿನದಲ್ಲಿ ಒಂದೊಂದು ಗ್ರಹಗತಿಗಳ ಬಗ್ಗೆ ಚರ್ಚೆ ನಡೆದಿರುವಂಥದ್ದು.
ಹೌದು, ಇವತ್ತು ಒಂದೇ ದಿನ 2 ಗ್ರಹಗಳ ವಿಚಾರ.
ಏನದರ ಮಹತ್ವ, ಯಾವ ರೂಪದಲ್ಲಿ, ಏನು ಕಥೆ, ಏನ್ ಸ್ವಾಮಿ?
ಆ ಕಾರಣ ಉಂಟು. ಸಮುದ್ರ ಮಥನ ಕಾಲದಲ್ಲಿ ಒಬ್ಬನಾದವ ಎರಡಾದ ಕಾರಣದಿಂದ ಅವರು ಈರುವರನ್ನು ಒಂದೇ ದಿನದಲ್ಲಿ ಒಟ್ಟಿಗೆ ಹೇಳುವಂಥದ್ದು.
ಯಾರದು ಸ್ವಾಮಿ?
ರಾಹು ಕೇತುಗಳು.
ರಾಹುಕೇತುಗಳ?
ಆ.
ರಾಹು ಕೇತುಗಳೆಂಬ ರಕ್ಕಸ ಕುಲದವರು, ರಕ್ಕಸರ ಕುಲದವರು, ಭೂಪತಿ ನರನಿಗೆ ಪಡಿಸುವರವರು.
ಅವರಲ್ಲ. ಏನು?